munirathna ಬಂಧನ ಒಂದು ರಾಜಕೀಯ ಪ್ರೇರಿತ ಅಂತ ಹೇಳಿದ್ರು ಬಿಜೆಪಿ.
ಯಾವುದು ರಾಜಕೀಯ ಪ್ರೇರಿತ? ನಾವು munirathna ಅವ್ರಿಗೆ ಹಿಂಗೆ ಮಾತಾಡ್ರಿ ಅಂತ ಹೇಳಿದ್ವಾ? ಮಹಿಳೆ ಬಗ್ಗೆ ಎಷ್ಟು ಕನಿಷ್ಠ ಮಾತಾಡೋದ್ರಿ? ಸಾರ್ವಜನಿಕ ಬದುಕಿನಲ್ಲಿರುವವರೊಬ್ಬರು ಜನರ ಬಗ್ಗೆ ಗೌರವ ಇರಬೇಕು. ಅದನ್ನು ಬಿಟ್ಟು ಅದು ಲಂಚದ ಹಣಕ್ಕಾಗಿ ಹೇಗೆ ಒತ್ತಾಯ ಮಾಡ್ತಾರೆ? ನಮ್ಮಲ್ಲಿ, ನಮ್ಮ ಭಾಗದಲ್ಲಂತೂ ಈ ರೀತಿ ಪ್ರಕರಣಗಳು ನಾವು ಎಂದೂ ಕೇಳಿನೇ ಇಲ್ಲ. ದುರ್ನಡತೆ ಮಾಡಿರ್ಬೋದು ನಮ್ಮ ಭಾಗದೊಳಗೆ, ಆದರೆ ಈ ರೀತಿ ಶಬ್ದ ಬಳಕೆ ಮಾಡ್ತಕ್ಕಂಥದ್ದು, ಅದು ಅವರ ಮನೆಯವರಿಗೆ ಅವ್ರ ಎದುರಿಗೆ ಶಬ್ದ ಬಳಕೆ ಮಾಡ್ತಕ್ಕಂಥದ್ದು ಏನಿದೆ, ಇದು ಅತ್ಯಂತ ಹೇಯವಾಗಿರ್ತಕ್ಕಂಥ ನಡತೆ. ಈ ದುರ್ನಡತೆ ಬಗ್ಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಉನ್ನತ ವೇದಿಕೆಗಳು ನಿರ್ಣಯಿಸಬೇಕಾಗಿದೆ.
ಸರ್, ಆಡಿಯೋನ FSL ಕಳಿಸ್ಬೇಕು, ಅದು ತನಿಖೆ ಮಾಡಬೇಕು.
ಆ ಆಡಿಯೋ FSL ಕಳಿಸ್ತಾರೆ, ಅದ್ರ ಬಗ್ಗೆ ತನಿಖೆ ನಡೆದಿದೆ, ತನಿಖೆ ಬರ್ತದೆ, ಅದು ನ್ಯಾಯ ಬರ್ತದೆ, ಸತ್ಯಾನ್ವೇಷಣೆ ಆಗ್ತದೆ.